ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಜಿಲ್ಲೆಯಾದ್ಯಂತ ಸಾಕಷ್ಟು ಒಂದು ಬೆಳಗಾವಿ ಜಿಲ್ಲೆಯಾದ್ಯಂತ ಬೆಳಗಾವಿ ಡಿಸಿಸಿ ಬ್ಯಾಂಕ ಚುನಾವಣೆ ರಂಗೇರಿದ್ದು, ಇಂದು ಮತದಾನ ಪ್ರಕ್ರಿಯೆ ಬೆಳಗ್ಗೆಯಿಂದ ಅತ್ಯಂತ ಬಿರುಸಿನಿಂದ ಮತದಾನ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಎಲ್ಲ ತಾಲೂಕಿನಿಂದ ಎಲ್ಲ ಒಂದು PKPSಗಳಿಂದ ಡೆಲಿಗೇಟ್ಸ್ಗಳು ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರಾಮದುರ್ಗ ಹಾಗೂ ನಿಪ್ಪಾಣಿ ಮತ್ತು ಹುಕ್ಕೇರಿ ಸಾಕಷ್ಟು ಒಂದು ಜಿದ್ದಾಜಿದ್ದಿ ಕ್ಷೇತ್ರಗಳಾಗಿ ಮಾರ್ಪಟ್ಟಿವೆ. ರಾಮದುರ್ಗದಲ್ಲಿ ಪ್ರಥಮವಾಗಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು. ಹಾಲಿ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಮಾಜಿ ಶಾಸಕರಾದ ಮಹದೇವಪ್ಪ ಯಾದವಾಡ್ ಅವರ ಸಹೋದರ ಮಲ್ಲಣ್ಣ ಯಾದವಾಡ್ ಮತ್ತು ಹಾಲಿ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ SS Dhawan, ಈ ಮೂರು ಜನಗಳ ಮಧ್ಯೆ ಒಂದು ತ್ರಿಕೋನ ಸ್ಪರ್ಧೆನೇ ಏರ್ಪಟ್ಟಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಶಾಸಕ ಅಶೋಕ್ ಪಟ್ಟಣ್ ನಾಮಪತ್ರ ಹಿಂಪಡೆಯುವ ಮೂಲಕ ಒಂದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದ್ರು. ಇವತ್ತು ಒಂದು ಡಿಸಿಸಿ ಬ್ಯಾಂಕ್ ಮತದಾನ ಪ್ರಾರಂಭವಾಗಿದೆ. ಈ ಒಂದು ವಿಜಯಮಾಲೆ ಯಾರ ಕೊರಳಿಗೆ ಒಲಿಯುತ್ತಾಳೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದೇ ರೀತಿ ನಿಪ್ಪಾಣಿ ಕ್ಷೇತ್ರದಲ್ಲೂ ಸಹ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಉತ್ತಮ್ ಪಾಟೀಲ್ ಅವರ ನಡುವೆ ನೇರ ನೇರ ಸ್ಪರ್ಧೆ ಏರ್ಪಟ್ಟಿದೆ. ಇಲ್ಲಿಯೂ ಸಹ ಈ ಒಂದು ನಿಪ್ಪಾಣಿ ಕ್ಷೇತ್ರದಲ್ಲೂ ಸಹ ಸಾಕಷ್ಟು ಒಂದು PKPS ಸದಸ್ಯರು, ಡೆಲಿಗೇಟ್ಸ್ಗಳು ಬಂದು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಈ ಒಂದು ನಿಪ್ಪಾಣಿಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಏನು ಒಂದು 4 ಬಾರಿ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂಥವ್ರು ಅಲ್ಲಿ ಹೋಗಿ ಒಂದು ಬಿರುಸಿನ ಪ್ರಚಾರವನ್ನು ಮಾಡಿ ಉತ್ತಮ್ ಪಾಟೀಲ್ ಅವರಿಗೆ ಒಂದು ಅವರ ಸಪೋರ್ಟನ್ನು ತೋರಿಸಿದ್ರು. ಇವಾಗ ಮತದಾನ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಇಲ್ಲೂ ಕೂಡ ಯಾರ ಪಾಲಿಗೆ ವಿಜಯ ಮಾಲೆ ಬೀಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಅದೇ ರೀತಿ ಹುಕ್ಕೇರಿಯಲ್ಲೂ ಸಹ, ಹುಕ್ಕೇರಿ ಸಾಕಷ್ಟು ಜಿದ್ದಾಜಿದ್ದಿನ ಕ್ಷೇತ್ರಗಳಲ್ಲಿ ಹುಕ್ಕೇರಿ ಮತಕ್ಷೇತ್ರ ಒಂದು. ಹುಕ್ಕೇರಿ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಸ್ಥಾನದ ಕ್ಷೇತ್ರವೂ ಕೂಡ ಒಂದು ಸಾಕಷ್ಟು ಜಿದ್ದಾಜಿದ್ದಿನ ಕ್ಷೇತ್ರವಾಗಿಯೇ ಮಾರ್ಪಟ್ಟಿತ್ತು. ಇಲ್ಲೂ ಸಹ ಜಾರಕಿಹೊಳಿ ಒಂದು ಬೆಂಬಲಿತ ಒಂದು ಅಭ್ಯರ್ಥಿ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಅವರ ನೇರಾನೇರ ಒಂದು ಹಣಾಹಣಿ ನಡೆದಿದೆ. ಒಂದು ಕೊನೆಯ ಕ್ಷಣದಲ್ಲಿ ಒಂದು ಹುಕ್ಕೇರಿ ಕ್ಷೇತ್ರದ ಚುನಾವಣೆಯನ್ನ ಮುಂದೂಡಲಾಗಿದೆ ಅಂತ ಒಂದು ಹೈಕೋರ್ಟ್ ಆದೇಶವನ್ನು ಮಾಡಿತ್ತು. ಆದರೆ ಮತ್ತೆ ನಿನ್ನೆ ಹೈಕೋರ್ಟ್ ಯಥಾವತ್ತಾಗಿ ಒಂದು ಸತಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾದ ಮೇಲೆ ಆ ಚುನಾವಣೆ ನಡೀಲೇಬೇಕು ಅಂತ ಮತ್ತೆ ಚುನಾವಣೆಗೆ ಗ್ರೀನ್ ಸಿಗ್ನಲ್ನ ಹೈಕೋರ್ಟ್ ಕೊಟ್ಟಿದೆ. ಆದ್ದರಿಂದ ಇವತ್ತು ಮತದಾನ ಹುಕ್ಕೇರಿ ಒಂದು ನಿರ್ದೇಶಕ ಸ್ಥಾನಕ್ಕೂ ಸಹ ಇಂದು ಮತದಾನ ನಡೀತಾ ಇದೆ. ಇಲ್ಲಿ ಕಾದು ನೋಡಬೇಕಾಗಿದೆ, ಏನು ಜಾರಕಿಹೊಳಿ ಬ್ರದರ್ಸ್ ರವರ ಒಂದು ಅಭ್ಯರ್ಥಿ ಬರ್ತಾರ ಅಥವಾ 4 ಬಾರಿ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ರಮೇಶ್ ಕತ್ತಿ ಅವರು ಆರಿಸಿ ಬರ್ತಾರ, ಈ ವಿಜಯ ಮಾಲೆ ಯಾರ ಕೊರಳಿಗೆ ಬೀಳುತ್ತೆ ಅಂತ ಕಾದು ನೋಡಬೇಕು ವೀಕ್ಷಕರೇ. ಅದೇ ರೀತಿ ಈ ಒಂದು ಬೆಳಗಾವಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ ಚುನಾವಣೆ ಒಂದು ರಾಜ್ಯ ರಾಜಕಾರಣದ ಮೇಲೂ ಕೂಡ ಪರಿಣಾಮ ಬೀರುವಂಥ ಸಾಧ್ಯತೆಗಳು ದಟ್ಟವಾಗಿದೆ ವೀಕ್ಷಕರೇ. ಯಾಕಂದರೆ ಇಡೀ ರಾಜ್ಯದಲ್ಲಿ ಬೆಳಗಾವಿ ರಾಜಕಾರಣ ಒಂದೇ ಮಹತ್ವ ಪಡ್ಕೊಂಡಿದೆ. ರಾಜ್ಯದಲ್ಲಿ ಒಂದು ರಾಜ್ಯ ಸರ್ಕಾರವನ್ನೇ ಬದಲಾಯಿಸಿದಂಥ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಇಂದು ಇಡೀ ಬೆಳಗಾವಿ ಜಿಲ್ಲೆಯ ಪ್ರಮುಖ ರಾಜಕೀಯ ಮುಖಂಡರುಗಳೆಲ್ಲ ಈ ಒಂದು ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಮೇಲೆ ಸಾಕಷ್ಟು ತಮ್ಮ ಪ್ರಯತ್ನಗಳನ್ನು ಪ್ರಯತ್ನಗಳ ಪಟ್ಟು ಈ ಒಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನ, ಈ ಡಿಸಿಸಿ ಬ್ಯಾಂಕ್ನ ಒಂದು ವಿಜಯಮಾಲೆ ಯಾರ ಒಂದು ಕೊರಳಿಗೆ ಬೀಳುತ್ತೆ ಅಂತ ಕಾದು ನೋಡಬೇಕು. ಇವಾಗ ಆಲ್ರೆಡಿ 9 ಗಂಟೆಗೆ ಮತದಾನ ಅತ್ಯಂತ ಬಿರುಸಿನಿಂದ ಮತದಾನ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಸಾಯಂಕಾಲ 4 ಗಂಟೆವರೆಗೂ ಮತದಾನ ಪ್ರಕ್ರಿಯೆ ನಡೆಯುತ್ತೆ. ತದನಂತರ ಇವತ್ತನೇ ಒಂದು ಫಲಿತಾಂಶ ಹೊರಬೀಳುವ ಎಲ್ಲ ದಟ್ಟತೆಗಳು ಇದೆ. ವೀಕ್ಷಕರೇ, ಇನ್ನಷ್ಟು ಸುದ್ದಿಗಳನ್ನು ನೀಡ್ತಾ ಹೋಗ್ತೇವೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ JBM news Ramdurg.